ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರಿಯ ಚಾನಲ್ಗೆ ನಿಮಗೆಲ್ಲರಿಗೂ ಹಾರ್ದಿಕ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಕವಿ ಪರಮೇಶ್ವರ ಎಂಬಾಗಿ ಪ್ರಸಿದ್ಧರಾದ ದ.ರಾ. ಬೇಂದ್ರೆ ಅವರ ಜೀವನ ಚರಿತ್ರೆ, ಸಾಹಿತ್ಯ ಸೇವೆ ಮತ್ತು ಕನ್ನಡಕ್ಕೆ ಮಾಡಿದ ಅಪಾರ ಕೊಡುಗೆಯನ್ನು ಅನಾವರಣಗೊಳಿಸುತ್ತೇವೆ. ದಯವಿಟ್ಟು ವಿಡಿಯೋ ಕೊನೆವರೆಗೆ ನೋಡಿ, ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬಾಲ್ಯ ಮತ್ತು ಶಿಕ್ಷಣ. 1. ಜನನ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ 1896ರಲ್ಲಿ ಧಾರವಾಡ ಜಿಲ್ಲೆಯ ಸೊಂದ ಗ್ರಾಮದಲ್ಲಿ ಜನಿಸಿದರು. ಶಿಕ್ಷಣ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಧಾರವಾಡದಲ್ಲಿ ಪೂರೈಸಿದ ನಂತರ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಪದವಿ ಪಡೆದರು. ಅವರ ಬಾಲ್ಯದ ಆವೃತ್ತಿಗಳು ಮತ್ತು ಗ್ರಂಥಾಲಯದ ಪ್ರೇಮವು ಅವರನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಸೆಳೆದಿತು. ಪದ್ಮಘೋಷ ಕಾವ್ಯ. ಬೇಂದ್ರೆ ಅವರು ತಮ್ಮ ಮೊದಲ ಕಾವ್ಯ ಸಂಕಲನ ಕೃಷ್ಣಕುಮಾರಿ ಮೂಲಕ ಸಾಹಿತ್ಯ ಲೋಕಕ್ಕೆ ಪ್ರವೇಶಿಸಿದರು. ನಡಿಗೆಯ ಅರಸು ಶೈಲಿ. ನಡಿಗೆಯ ಅರಸು ಎಂಬ ವಿಶಿಷ್ಟ ಶೈಲಿಯ ಮೂಲಕ ಅವರು ತಮ್ಮ ಕವಿತೆಗಳಲ್ಲಿ ಮಾನವೀಯತೆಯನ್ನು, ಸಹಜತೆಯನ್ನು ವ್ಯಕ್ತಪಡಿಸಿದರು. ಹಾಸ್ಯ ಮತ್ತು ತತ್ವ. ಬೇಂದ್ರೆ ಕವಿತೆಗಳಲ್ಲಿ ತತ್ವಜ್ಞಾನ, ಪ್ರೇಮ ಮತ್ತು ದೈನಂದಿನ ಜೀವನದ ಚಿತ್ರಣ ಸಾಮಾನ್ಯ ಓದುಗರನ್ನು ಆಕರ್ಷಿಸಿತು. ಪ್ರಶಸ್ತಿಗಳು. ಜ್ಞಾನಪೀಠ ಪ್ರಶಸ್ತಿ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ ಪುರಸ್ಕಾರ ಸೇರಿ ಅನೇಕ ಗೌರವಗಳನ್ನು ಪಡೆದುಕೊಂಡರು. ಕವಿ ಪರಮೇಶ್ವರ. ಸಾಹಿತ್ಯ ಲೋಕದಲ್ಲಿ ಅವರಿಗೆ ಕವಿ ಪರಮೇಶ್ವರ್ ಎಂದು ಕರೆದರು. ಅವರ ಸಾಹಿತ್ಯ ಕನ್ನಡದ ಹೆಮ್ಮೆ. ವೈಯಕ್ತಿಕ ಜೀವನ. ಬೇಂದ್ರೆ ಅವರು ಸಾಮಾನ್ಯ ಜೀವನದಲ್ಲಿ ಸರಳತೆ ಮೆರೆದರು. ಅವರ ವ್ಯಕ್ತಿತ್ವದಲ್ಲಿ ಮನೋಜ್ಞತೆ ಮತ್ತು ಆಳವಾದ ತಾತ್ವಿಕತೆ ಹಾಸುಹೊಕ್ಕು ಮಾಡಿಕೊಂಡಿತ್ತು. ಧಾರವಾಡದ ಪ್ರೀತಿ. ಬೇಂದ್ರೆ ಅವರು ತಮ್ಮ ಜೀವನದ ಬಹುತೇಕ ಭಾಗವನ್ನು ಧಾರವಾಡದಲ್ಲಿ ಕಳೆದರು. ಅಲ್ಲಿ ಅವರ ಸಾಹಿತ್ಯ ಜೀವನದ ಚುರುಕಾಯಿತು. 1. ದ.ರಾ. ಬೇಂದ್ರೆ ಅವರ ಕೃತಿಗಳ ವೈವಿಧ್ಯತೆ. ಬೇಂದ್ರೆ ಅವರು ಕನ್ನಡ ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಕವಿತೆ, ಪ್ರಬಂಧ, ನಾಟಕ ಮತ್ತು ಕಾದಂಬರಿಗಳ ಮೂಲಕ ತಮ್ಮ ಚಿಹ್ನೆ ಬಿಡಿದರು. ಕವನಗಳಲ್ಲಿ ತತ್ವಜ್ಞಾನ. ನಾಲ್ಕು ತಂತಿ ಕೃತಿಯು ಪ್ರಪಂಚದ ಮತ್ತು ಜೀವನದ ನಾಲ್ಕು ಪ್ರಮುಖ ಅಂಶಗಳನ್ನು ಒಳಗೊಂಡ ಕೃತಿಯಾಗಿದೆ. ಇದು ಮಾನವ ಸಂಬಂಧಗಳು, ಸಂವೇದನೆಗಳು, ಪ್ರಕೃತಿ ಮತ್ತು ತತ್ವಜ್ಞಾನವನ್ನು ವೈಶಿಷ್ಟ್ಯಪೂರ್ಣವಾಗಿ ವ್ಯಕ್ತಪಡಿಸುತ್ತದೆ. ಬೇಂದ್ರೆಯವರ ಕವಿತೆಗಳಲ್ಲಿ ಸುಂದರ ಮತ್ತು ಸೌಂದರ್ಯದ ಪ್ರತ್ಯೇಕ ದೃಷ್ಟಿಕೋನ ಕಾಣಸಿಗುತ್ತದೆ. ಗಂಗಾವತರಣ.
ಗಂಗಾವತರಣ ಆ ಕೃತಿಯು ಪೌರಾಣಿಕ ಕಥಾನಕವನ್ನು ಆಧರಿಸಿದ ಕಾವ್ಯ. ಇದು ಗಂಗಾ ನದಿಯ ಇಳಿದು ಬರುವ ಪ್ರಕ್ರಿಯೆಯನ್ನು ತಾತ್ವಿಕ ಹಾಗೂ ಸಾಂಸ್ಕೃತಿಕ ದೃಷ್ಟಿಯಿಂದ ಚಿತ್ರಿಸುತ್ತದೆ. ಈ ಕಾವ್ಯವು ತಮ್ಮ ಉತ್ಕೃಷ್ಟ ಕಾವ್ಯಶೈಲಿಯಿಂದ ಕನ್ನಡ ಸಾಹಿತ್ಯ ಪ್ರಪಂಚವನ್ನು ಹೊಸ ಮಟ್ಟಕ್ಕೆ ಕೊಂಡೊಯ್ದಿತು. ಬೇಂದ್ರೆಯವರ ಸಾಹಿತ್ಯ ಜೀವನದ ಪ್ರಭಾವ. ಜ್ಞಾನಪೀಠ ಪ್ರಶಸ್ತಿ 1974ರಲ್ಲಿ ದ.ರಾ. ಬೇಂದ್ರೆ ಅವರಿಗೆ ನಾಲ್ಕು ತಂತಿ ಎ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಇದು ಕನ್ನಡದ ಕಾವ್ಯತೆಯನ್ನು ದೇಶಾದ್ಯಂತ ಪ್ರಸಿದ್ಧಿಗೊಳಿಸಿತು. ಕವಿಗಳ ಕವಿ ಬೇಂದ್ರೆ ತಮ್ಮದೇ ಆದ ವಿಶಿಷ್ಟ ಶೈಲಿಯಿಂದ ಕವಿಗಳಿಗೂ ಪ್ರೇರಣೆಯಾಗಿದ್ದಾರೆ. ಅವರ ಕೃತಿಗಳು ಹಲವಾರು ಪೀಳಿಗೆಗಳ ಕವಿಗಳಿಗೆ ಪ್ರೇರಣೆ ನೀಡುತ್ತಿವೆ.